ಸರ್, ಹಾಂ, ಅವರು ಇದೇ ಮನೆಯೇ ತೋರಿಸಿದ್ದು. ಬನ್ನಿ ಸರ್, ಹಾಂ ಹಾಂ ಅವರು ಇದ್ದಾರೆ ಅಂತ ಅಂತ ಕೇಳೋಣ. ನೇತ್ರ ಅವರ ಅವ್ರ ಹೆಸರಲ್ವಾ? ಸರಿ ಕೇಳಪ್ಪ, ಯಾರಾದರೂ ನೇತ್ರ ಅವರು ಇದ್ದಾರಾ ಅಂತಾನ ಮಾತಾಡ್ಸು ನೋಡೋಣ. ಮಾತಾಡ್ಸ್ಕೊಂಡು ಹಾಗೆ ಹೋಗೋಣ. ನೇತ್ರ ಅವರೇ, ನೇತ್ರ ಅವರೇ.
ಯಾರಣ್ಣ, ಯಾರು ಬೇಕಾಗಿತ್ತು? ಹಾ, ಯಾರು ನೀವು? ಯಾರಪ್ಪ ನೀವು?
ನಾವು ಬೆಂಗಳೂರಿಂದ ಬಂದಿದ್ದೀವಿ. ಹಾಂ, ಇವ್ರ ಹೆಸರು ರಾಮ್ ಪ್ರಸಾದ್ ಸರ್ ಅಂತನ. ಸಮೃದ್ಧಿ ಉಪ್ಪಿನಕಾಯಿ ಓನರ್ ಇವರೇನೆ. ಹಾಂ, ನೇತ್ರ ಅವ್ರ ಮನೆ ಇದೇನಾ? ಹಾಂ.
ಉಪ್ಪಿನಕಾಯಿ ಮಾಡ್ಸಕ್ ಬಂದಿರಾರ ನೀವು? ಹ್ಞೂ, ನನ್ನ ಸೊಸೆನೇ ಅವಳು ನೇತ್ರ. ಚೆನ್ನಾಗಿ ಮಾಡ್ತಾಳೆ ಉಪ್ಪಿನಕಾಯಿನ. ಆಹಾ, ಅದಕ್ಕೆ ಕೊಟ್ಟೋಗಕ್ ಬಂದ್ರ ನೀವು? ಮೊನ್ನೆ ಬೆಂಗಳೂರಿಗೆ ಬಂದಿದ್ಲು, ನಿಮ್ಮನ್ನ ನೋಡಕ್ಕೆನಾ ಬಂದಿದ್ದು ಸರ್?
ಹೌದಮ್ಮ, ನಮ್ಮ ಸರ್ನ ಮೀಟ್ ಮಾಡೋಕ್ಕೆ ಬಂದಿದ್ದು ಅವರು. ಅದೇ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳಿದರು. ಅದಕ್ಕೆ ಉಪ್ಪಿನಕಾಯಿ ಯಾವ ಥರ ಮಾಡ್ತಾರೆ, ಏನು ಎತ್ತ, ಟೇಸ್ಟ್ ಹೆಂಗಿರುತ್ತೆ ಅಂತೇಳಿ ನಾವೊಂದ್ಸಲ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಹಾಂ, ಆ ನೇತ್ರ ಅವ್ರು ಇಲ್ವಾ? ನೇತ್ರ ಮತ್ತು ಗೌರಿ ಅವರು?
ಅಯ್ಯೋ, ಈಗಿನ ಎಲ್ಲ ಹೋದ್ಲು ಕಣಪ್ಪ. ಆ, ಇಲ್ಲೇ ಎಲ್ಲ ಹೋಗಿದ್ದಾಳೆ, ಕರ್ಕ ಬರ್ತೀನಿ ರೀ.
ಬೇಗ ಕರ್ಕೊಂಬನ್ನಿ ಸ್ವಲ್ಪ, ನಮಗೆ ಟೈಮ್ ಇಲ್ಲ, ಬೇಗ ಹೋಗಬೇಕು.
ಏ ನೇತ್ರ, ನೇತ್ರ ಬಾರೆ ಜಲ್ದಿನಾ, ಜಲ್ ಜಲ್ ಬಾ. ಯಾಕತ್ತೆ? ಅಯ್ಯೋ ಬಾರೆ, ಅದೇ ಉಪ್ಪಿನಕಾಯಿನಾರ್ ಬಂದೇವ್ರೆ ಬೆಂಗಳೂರಿಂದಾನ, ಬಾ ಜಲ್ದು. ಹೌದಾ? ಅಯ್ಯೋ, ಇಷ್ಟು ಬೇಗ ಬಂದ್ಬಿಟ್ರ? ಬಾರಿ ಗೌರಿ, ಜಲ್ ಜಲ್ದ್ ಹೋಗೋಣ, ಅವ್ರ ಸರ್ ಬಂದೇವ್ರಂತೆ ಬೆಂಗಳೂರಿಂದಾನ. ಏ, ಯಾವಾಗ ಬಂದ್ರು? ಎಷ್ಟೊತ್ತಾಯ್ತು ಬಂದು? ಇಲ್ಲಿ ನಿಲ್ಸ್ಕೊಂಡು ಮಾತಾಡ್ತಾ ಇದೆಯಲ್ಲ, ಒಳ ಕರ್ಕೊಂಡು ಕುಂಡಿಸ್ಬೇಕು ತಾನೆ? ಹಾ? ಅಯ್ಯೋ, ಓ ಈಗಿನ ಬಂದ್ರು ಹುಡ್ಕೊಂಡು. ಇನ್ನೇನು ನಾನು ಅದಕ್ಕೆ ನೀನ್ ಕರ್ಕ ಬರೋಣ ಅಂತ ಬರೋಣ ಅಂತ ಬರ್ತಿದ್ದೆ, ಗೌರಿ ಮಂತಕ್ ಹೋಗಿದ್ದೇನೋ ಅಂತನ. ಅಷ್ಟರೊಳಗೆ ಹೆಂಗೋ ನೀವೇ ಬಂದ್ರಿ. ಹಾ, ಹೋಗು ಮಾತಾಡ್ಸೋಗ್ ಹೋಗು, ಅದೇನು ಕೇಳ್ತಾ ಇದೆ ನೋಡು. ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮ್ಮ. ನಾವು ಅದೇ ಹೇಳಿದ್ರಲ್ವಾ, ನಮಗೆ ಸ್ವಲ್ಪ ಉಪ್ಪಿನಕಾಯಿ ಆರ್ಡ್ರ್ ಬೇಕಾಗಿತ್ತು. ಈ ಮಂತು ತುಂಬ ಜಾಸ್ತಿ ರಿಕ್ವೈರ್ಮೆಂಟ್ ಇದೆ, ಅದಕ್ಕೆ ಬೇಗ ಬಂದ್ವಿ, ಚೆಕ್ ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಂ.
ಹೌದಾ ಸರ್, ತುಂಬಾ ಸಂತೋಷ ಆಯ್ತು ನೀವು ಬಂದಿದ್ದು. ಬನ್ನಿ ಸರ್, ಒಳಗಡೆ ಬನ್ನಿ. ಏ,
ನಮ್ಮ ನಾವು ಬಂದು ಕುತ್ಕೊಳ್ಳೋಕ್ಕೆಲ್ಲ ಟೈಮ್ ಇಲ್ಲ. ನಾವಿಲ್ಲೇ ಒಂದು ಬೇರೆ ಊರಿಗೆ ಹೋಗ್ಬೇಕಾಗಿತ್ತು, ಕೆಲಸದ ಮೇಲೆ ದಾವಣಗೆರೆಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ನಿಮ್ಮೂರಿಗೂ ಹಂಗೆ ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ. ಹಾಂ, ಸ್ವಲ್ಪ ನೀವು ಯಾವ ಥರ ಮಾಡ್ತೀರಾ, ಉಪ್ಪಿನಕಾಯಿ ಶೆಡ್ ಎಲ್ಲಿದೆ ಅಂತ ಹೇಳಿ ತೋರಿಸಿದ್ರೆ ನಾವು ಒಂದು ಸ್ವಲ್ಪ ಚೆಕ್ ಮಾಡಿಕೊಂಡು ಹೋಗ್ತೀವಮ್ಮ ಬೇಗ. ಹಾಂ, ಟೈಮ್ ಇಲ್ಲ ಆದ್ದರಿಂದ.
ಸರಿ ಸರ್, ಆಯ್ತು ತೋರಿಸ್ತೀನಿ. ನಮ್ಮ ಉಪ್ಪಿನಕಾಯಿ ಶೆಡ್ ಇಲ್ಲೇ ಇದೆ ಸರ್, ಬನ್ನಿ ಸರ್ ಹೋಗೋಣ. ಹೌದು ಸರ್, ನಮ್ಮನೆ ಸ್ವಲ್ಪ ದೂರದಲ್ಲಿದೆ, ಟೀನಾದ್ರೂ ಕುಡಿಬೋದಾಗಿತ್ತು ಸರ್. ಆ, ಬೇಗ ಮಾಡ್ಕೊಂಡ್ ಬರ್ತಾ ಇದ್ಲು ನೇತ್ರ. ಆ, ನೇತ್ರ, ಟೀ ಮಾಡ್ಕೊಂಬ ಹೋಗು, ಇಲ್ಲೇ ಇರ್ತಾರೆ ಸರ್. ಸರ್ ಮಾಡ್ಕೊಂಬರ್ತೀನಿ ಒಂದು ಐದು ನಿಮಿಷ.
ಬೇಡಮ್ಮ, ಟೀ ಗೀ ಏನು ಬೇಡ. ಹಾಂ, ನಮ್ಮ ಕೆಲಸ ಆಗಬೇಕು ಅಷ್ಟೇ. ಹಾಂ, ನೀವು ಟೀ ಕುಡೋದು, ಊಟ ಮಾಡೋದು ಅದೆಲ್ಲ ಏನು ಇದ್ದಿದ್ದೇನೆ, ಯಾವಾಗಾದರೂ ಬಿಡುವಾದಾಗ. ಸೊ ಒಂದು ದಿವಸ ಬಂದು ಊಟನೇ ಮಾಡ್ಕೊಂಡು ಹೋಗ್ತೀವಿ. ಈಗ ನಮಗೆ ಸ್ವಲ್ಪ ಅದೇ ಉಪ್ಪಿನಕಾಯಿ ಆರ್ಡ್ರ್ ಕೊಡೋಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕಲ್ಲ, ನೀವು ಸರಿಯಾಗಿ ಮಾಡ್ತೀರಾ ಕೆಲಸನ, ನಮಗೆ ಉಪ್ಪಿನಕಾಯಿ ಆರ್ಡ್ರನ್ನ ಸರಿಯಾಗಿ ಕೊಡ್ತೀರಾ, ನಿಮ್ಮ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ ನಮಗೆ ಗೊತ್ತಾಗಬೇಕಲ್ಲ. ಹಾಂ, ಅದಕ್ಕೆ ಇನ್ಸ್ಪೆಕ್ಷನ್ಗೆ ಅಂತನ ಬಂದಿದ್ದೀವಿ. ಬನ್ನಿ, ತೋರ್ಸಿ ಬನ್ನಿ.
ಸರಿ ಸರ್, ಆಯ್ತು. ನಿಮ್ಮ ಟೈಮ ನಾವು ವೇಸ್ಟ್ ಮಾಡಕ್ಕೆ ಇಷ್ಟಪಡಲ್ಲ. ಆ, ಬನ್ನಿ ಸರ್, ಶೆಡ್ ಹತ್ರ ಹೋಗೋಣ ಮೊದಲು.
ಸರಿ ಆಯಿತು, ನಡೀರಿ.
ಹೆಂಗೋ ನೇತ್ರ ಹೋಗಿದ್ಕೆ ಒಳ್ಳೇದೇ ಆಗಿರಂಗೈತಿ. ಆದ್ರೆ ಇವಳು ಅವ್ರ ನಂಬಿಕೆನ ಉಳಿಸ್ಕೊಂಡು ಹೋಗ್ಬೇಕು. ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ಕೊಡ್ಬೇಕು ನಮ್ಮ ಸೂಜಿ ಮಾಡ್ಕೊಟ್ಟಂಗೆ. ಆವಾಗ್ಲೇನೆ ಇವಳಿಗೂ ಏಳಿಗೆ ಆಗೋದು. ಅದು ಇದು ಅವತಾರ ಮಾಡಿದ್ರೆ ಯಾವುದು ಪ್ರಯೋಜನ ಇಲ್ಲ. ಹ್ಮ್ ಮಾಡಿದೆಲ್ಲ ವ್ಯರ್ಥ ಆಗುತ್ತೆ. ಹೋಗಿ ಎಮ್ಮಿಗೆ ಒಂದಿಷ್ಟು ಹುಲ್ಲು ಹಾಕ್ ಬರೋಣ.
ಏನಿಲ್ಲೆಲ್ಲ ಹಳ್ಳೀಲಿ ಇನ್ನೂ ಮುಂದುವರೆದೇ ಇಲ್ಲ ಅಲ್ವಾ?
ಹೌದು ಸರ್, ಏನು ಮಾಡೋದು? ಹಾ, ವಿದ್ಯೆ ಇಲ್ಲ, ಅಷ್ಟು ಓದ ಓದಿಲ್ಲ ಹಳ್ಳಿ ಜನಗಳು. ಆ, ಬರೀ ವ್ಯವಸಾಯನೇ ನೆಚ್ಕೊಂಡು ಜೀವನ ಮಾಡೋದಲ್ವಾ? ಮನೆಗಳು ಇಲ್ಲೆಲ್ಲ ಹಳ್ಳಿ ವಾತಾವರಣ ಎಲ್ಲ ಹಿಂಗೆ ಇರುತ್ತೆ. ಹ್ಮ್ ಏನ್ ಮಾಡೋದು ಹೇಳಿ.
ನಿಮ್ಮೂರಲ್ಲಿ ಜಾಸ್ತಿ ಎಜುಕೇಷನ್ ಮಾಡಲ್ವಾ ಹುಡುಗರೆಲ್ಲ? ನೀವೇನು ಓದಿದ್ದೀರಾ ನೇತ್ರ ಅವರೇ?
ಸರ್, ನಾನು ಡಿಗ್ರಿಗೆ ಹೋಗ್ಬೇಕಾಗಿತ್ತು. ಆದ್ರೆ ನಮ್ಮ ಮನೇಲಿ ಏನು ಬೇಡ ಅಂತೇಳಿ ಮದುವೆ ಮಾಡಿದ್ರು. ಹಂಗಾಗಿ ನಾನು ಅರ್ಧಕ್ಕೆ ಬಿಟ್ಬಿಟ್ಟೆ ಸರ್. ನನಗೆ ಎಲ್ಲ ಬರುತ್ತೆ. ಹಾ, ಈ ಊರಲ್ಲಿ ಏ, ಹೆಚ್ಚು ಕಮ್ಮಿ ನಾನೇ ಅನ್ಸುತ್ತೆ ಜಾಸ್ತಿ ಓದಿರೋದು. ಇನ್ನು ಯಾರು ಅಷ್ಟೊಂದು ಓದಿಲ್ಲ.
ಹೌದಾ, ಸರಿ ಆಯಿತು, ನಡೀರಿ ಬೇಗ.
ಬನ್ನಿ ಸರ್, ಬನ್ನಿ. ಇದೇ ನಮ್ಮ ಉಪ್ಪಿನಕಾಯಿ ಶೆಡ್ಡು. ಹ್ಮ್
ಹೌದಾ, ಪರವಾಗಿಲ್ಲ, ದೊಡ್ಡದಾಗೆ ಮಾಡ್ಕೊಂಡಿದ್ದೀರಾ.
ಹ್ಞೂ ಸರ್, ಇರಲಿ ಅಂತ ಹೇಳಿ ದೊಡ್ಡದಾಗೆ ಮಾಡಿದ್ವಿ. ಇನ್ನು ನಿಮ್ಮಂಥವ್ರು ಏನೋ ಆಟ ಗೀಟ ಕೊಟ್ಟರೆ ಉಪಯೋಗಕ್ಕೆ ಬರುತ್ತೆ, ಎರಡೆರಡು ಸಲ ಮಾಡ್ಸೋಕ್ಕಾಗಲ್ಲ ಅಂತ ದೊಡ್ಡದಾಗೆ ಮಾಡಿದ್ವಿ. ಬನ್ನಿ ಸರ್, ಒಳಗಡೆ ಎಲ್ಲ ತೋರಿಸ್ತೀವಿ ಯಾವ ರೀತಿ ಮಾಡಿದೀವಿ. ಏ, ಉಪ್ಪಿನಕಾಯಿ ಟೇಸ್ಟ್ನು ಮಾಡಿವ್ರಂತೆ ಕೊಡ್ತೀವಿ, ತಿಂದು ನೋಡಿವ್ರಂತೆ.
ಸರಿ ಆಯಿತು, ನಡೀರಿ.
ಸರ್, ಇದೇ ನಮ್ಮ ಶೆಡ್ಡು. ಹೆಂಗಿದೆ ಸರ್?
ನಮಗೆ ಶೆಡ್ಡು ಅದೆಲ್ಲ ಹೆಂಗಿದೆ ಅಂತ ಮುಖ್ಯ ಆಗಲ್ಲ. ಹಾಂ, ನೀಟಾಗಿರಬೇಕು, ಉಪ್ಪಿನಕಾಯಿ ಚೆನ್ನಾಗಿರಬೇಕು, ಟೇಸ್ಟಿಯಾಗಿರಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು ಅಷ್ಟೇ. ಹ್ಞೂ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ನೀಟಾಗಿ. ಹ್ಞೂ, ಎಲ್ಲಿ ಮಾಡೋದು ನೀವು?
ಇಲ್ಲೇ ಪಕ್ಕದಲ್ಲಿ ಉಪ್ಪಿನಕಾಯಿ ಮಾಡಕ್ಕೆ ಅಂತ ನಾವು ಒಲೆ ಎಲ್ಲ ಇಟ್ಕೊಂಡು ಅಲ್ಲೆಲ್ಲ ಪಾತ್ರೆ ಸಾಮಾನು ಎಲ್ಲ ಇಟ್ಕೊಂಡಿದೀವಿ. ಇಲ್ಲಿ ತಂದ್ಬಿಟ್ಟು ಪ್ಯಾಕ್ ಮಾಡೋದು, ಇಲ್ಲಿ ಸ್ಟಾಕ್ ಇಕ್ಕೋದು ಇಲ್ಲೇ ಮಾಡ್ತೀವಿ ಸರ್. ಬನ್ನಿ ಸರ್, ಅಲ್ಲಿ ಮಾಡೋದು ತೋರಿಸ್ತೀವಿ. ಇಲ್ಲೇ ನೋಡಿ ಸರ್ ಮಾಡೋದು. ಹ್ಮ್
ಏನ್ರಿ ಪಾತ್ರೆ ಎಲ್ಲ ಹಂಗೆ ಇಟ್ಟಿದ್ದೀರಾ, ತೊಳೆದಿಲ್ಲ ಏಕೆ?
ಅದು ಸ್ವಲ್ಪ ನೆನ್ಕೊಳ್ಳಿ ಅಂತ ಹಂಗೆ ಇಟ್ಟಿದೀವಿ ಸರ್. ಇವಾಗ ತೊಳಿಬೇಕು ಸರ್, ತೊಳಿಬೇಕು. ಹ್ಮ್ ಅದೊಂದೇ ಅಷ್ಟೇನೆ. ದಿನ ತೊಳಿತಾ ಇದ್ವಿ, ಇವತ್ತು ಒಂದ್ ಸ್ವಲ್ಪ ಜಾಸ್ತಿ ಜಿಡ್ಡೆಲ್ಲ ಆಗಿತ್ತಲ್ಲ, ಅದಕ್ಕೆ ತೊಳೆದಿಲ್ಲ. ಹಾ ಆ, ತೊಳಿತೀವಿ ಸರ್. ಸರ್ ತಗೊಳ್ಳಿ ಸರ್ ಉಪ್ಪಿನಕಾಯಿ, ಏ, ತಿನ್ನಿ ಒಂದ್ ಸ್ವಲ್ಪ ಟೇಸ್ಟ್ ನೋಡಿ.
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿದೆ. ಹ್ಞೂ ಹ್ಞೂ ಹ್ಞೂ
ಹೌದಾ ಸರ್, ಚೆನ್ನಾಗಿದ್ಯಾ? ನಮ್ಗೆ ಆರ್ಡರ್ ಕೊಡ್ತೀರಾ ತಾನೇ? ಹಾ, ನೀವು ಎಷ್ಟು ಕೊಟ್ರು ನಾವು ಮಾಡ್ತೀವಿ ಸರ್.
ಸರಿ ಆಯಿತು, ಬನ್ನಿ.
ಚೆನ್ನಾಗಿತ್ತಾ ಸರ್ ನಮ್ಮ ಉಪ್ಪಿನಕಾಯಿ?
ಹ್ಞೂ, ಚೆನ್ನಾಗಿತ್ತು ಚೆನ್ನಾಗಿತ್ತು, ಪರವಾಗಿಲ್ಲ ಅಂತ. ಏನು ಡಿಫ್ರೆಂಟ್ ಏನು ಟೇಸ್ಟ್ ಏನಿಲ್ಲ, ನಾವು ಇಷ್ಟು ದಿನ ತಿಂದಿದ್ರಲ್ಲಿ ಮಾಮೂಲಿ ಆಗಿತ್ತು ಅಷ್ಟೇ. ಆದರೆ ಏನಾದರೂ ವಿಶೇಷವಾಗಿ ಟೇಸ್ಟ್ ಇರೋ ಥರ ನೀವು ಸ್ವಲ್ಪ ಟ್ರೈ ಮಾಡಿದ್ರೆ, ಪ್ರಯತ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಂ,
ಖಂಡಿತ ಪ್ರಯತ್ನ ಪಡ್ತೀವಿ ಸರ್. ನೀವು ನಮ್ಗೆ ಆರ್ಡರ್ ಕೊಟ್ಟು ನೋಡಿ, ನೋಡ್ತಾ ಇರಿ ಯಾವ ಯಾವ ಥರ ಡಿಫ್ರೆಂಟ್ ಟೇಸ್ಟ್ಗಳನ್ನೆಲ್ಲನ ಮಾಡ್ತೀವಿ ಅಂತನ. ಹ್ಮ್ ಹೊಸ ಹೊಸ ಸ್ಟೈಲು, ಹೊಸ ಹೊಸ ರುಚಿ ಎಲ್ಲನ ಪ್ರಯತ್ನ ಮಾಡ್ತೀವಿ ಸರ್. ಹಾ, ಖಂಡಿತ ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಪೋರ್ಟ್ ನಮ್ಗಿದ್ರೆ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಸರ್. ನೀವು ಹೇಳಿದ್ದಂಗೆ ನಾವು ಮಾಡ್ಕೊಡ್ತೀವಿ ಉಪ್ಪಿನಕಾಯಿನ. ಹ್ಮ್
ಓ, ಇದೇ ಥರನಾ ಪ್ಯಾಕ್ ಮಾಡ್ತಾ ಇರೋದು ನೀವು? ಸೂಜಿ ಅವ್ರ ಥರನೇ ಮಾಡ್ತಾ ಇದ್ದೀರಾ ಅಲ್ವಾ?
ಹೌದು ಸರ್.
ಉಪ್ಪಿನಕಾಯಿಗೆ ಏನಂತ ಹೆಸರಿಟ್ಟಿದ್ದೀರಾ?
ಅದು ಇನ್ನೂ ಏನು ಹೆಸರು ಇಟ್ಟಿಲ್ಲ ಸರ್. ನಾವು ಒಂದ್ ಸ್ವಲ್ಪ ಫೇಮಸ್ ಆಗಲಿ, ಜನಗಳು ಇಷ್ಟಪಟ್ಟು ತಿಂದ್ಮೇಲೆ ಏನಾದ್ರೂ ಹೆಸರಿಡೋಣ ಅಂತ ಅನ್ಕೊಂಡ್ವಿ. ಯಾವ್ದಾದ್ರೂ ದೇವರ ಹೆಸರಿಟ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿದ್ವಿ. ನೀವೇ ಒಂದು ಹೆಸರಿಡಿ ಸರ್.
ಬೇಡಮ್ಮ, ನಿಮ್ಮ ಉಪ್ಪಿನಕಾಯಿ ಬ್ರ್ಯಾಂಡ್ಗೆ ನಾವು ಹೆಸರಿಟ್ರೆ ಚೆನ್ನಾಗಿರಲ್ಲ. ನೀವೇ ಏನಾದರೂ ಒಂದು ಹೆಸರಿಟ್ಕೊಳ್ಳಿ. ನಮ್ಮ ನಮಗೆ ಸರಿ, ಈ ತಿಂಗಳು ಆ ಸೂಜಿ ಅವರು ಆರ್ಡ್ರ್ ಕೊಟ್ಟಿಲ್ಲ ಸರಿಯಾಗಿ, ಏನೋ ಮನೆ ಗೃಹ ಪ್ರವೇಶದ ಕೆಲಸ ಇದೆ ಅಂತ ಹೇಳಿ. ಸರಿ, ನಿಮಗೆ ನಾನು ಒಂದು ಐದು ಸಾವಿರದ ಆರ್ಡ್ರ್ ಕೊಡ್ತೀನಿ ಈ ತಿಂಗಳಲ್ಲಿ. ಹಾಂ, ಅದನ್ನು ಸರಿಯಾಗಿ ಮಾಡಿ ಕಳಿಸಿದ್ರೆ ಮುಂದಿನ ತಿಂಗಳು ಇನ್ನೂ ಹೆಚ್ಚು ಆರ್ಡ್ರ್ ಕೊಡ್ತೀನಿ. ಹಾಂ, ಟೇಸ್ಟ್ ಚೆನ್ನಾಗಿರಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು, ಹಾಂ, ತುಂಬ ದಿನ ಬಾಳಿಕೆ ಬರೋ ಥರ ಇರಬೇಕು. ಆ ಥರ ಉಪ್ಪಿನಕಾಯಿ ಮಾಡಿಕೊಡ್ಬೇಕು ನೀವು.
ಸರಿ, ಓಕೆ ಸರ್, ಮಾಡ್ಕೊಡ್ತೀವಿ, ನೋಡ್ತಾ ಇರಿ. ನೀವು ಸೂಜಿ ಹತ್ರ ಮಾಡ್ಸೋದೇ ಇಲ್ಲ ನಮ್ಮಿಂದ ಉಪ್ಪಿನಕಾಯಿ ತಗೊಂಡ್ರೆ, ಆ ಥರ ಮಾಡ್ಕೊಡ್ತೀವಿ.
ನೋಡಿ, ಇನ್ನೊಬ್ಬರ ಬಗ್ಗೆ ಇಲ್ಲಿ ಮಾತು ಬೇಡ. ಸೂಜಿಯವರು ತುಂಬ ದಿವಸದಿಂದ ನಮಗೆ ಉಪ್ಪಿನಕಾಯಿ ಮಾಡಿ ಕಳಿಸ್ತಾ ಇದ್ದಾರೆ. ಆದರೆ ಅವ್ರು ಯಾವತ್ತೂ ಕ್ವಾಲಿಟಿ ಕೆಡಿಸಿಲ್ಲ, ಟೇಸ್ಟನ್ನು ಕೆಡಿಸಿಲ್ಲ. ತುಂಬ ಜನ ಇಷ್ಟಪಡ್ತಾರೆ ಆ ದೇವಿ ಉಪ್ಪಿನಕಾಯಿ ಅಂದರೆ. ಹ್ಞೂ, ನೀವು ಅವ್ರಿಗಿನ್ನ ಚೆನ್ನಾಗಿ ಮಾಡಬೇಕು.
ಅಯ್ಯೋ ಸಾರಿ ಸರ್. ಸರಿ ಆಯ್ತು, ಮಾಡ್ಕೊಡ್ತೀವಿ ಸರ್.
ಸರಿ ಆಯಿತು, ನಾವಿನ್ನು ಬರ್ತೀವಿ. ಆದಷ್ಟು ಬೇಗ ರೆಡಿ ಮಾಡಿ ಇಟ್ಕೊಂಡಿರ್ರಿ, ನಾವೇ ಬಂದು ತುಂಬ್ಕೊಂಡು ಹೋಗ್ತೀವಿ ಉಪ್ಪಿನಕಾಯಿನ. ಹಾಂ,
ಸರಿ ಸರ್, ಆಯ್ತು ಸರ್. ನೀವು ಉಪ್ಪಿನಕಾಯಿ ಆರ್ಡರ್ ಕೊಟ್ಟಿದ್ದು ನಮಗೆ ತುಂಬಾ ಸಂತೋಷ ಆಯ್ತು ಸರ್.
ಇರ್ ಇರಲಿ ಅಮ್ಮ, ಕೆಲಸ ನೋಡಿ ನಾವು ಕೊಡ್ತೀವಿ ಆರ್ಡ್ರನ್ನ. ಅದನ್ನು ನಂಬಿಕೆನ ಉಳಿಸ್ಕೊಂಡು ಹೋಗಬೇಕು. ಹ್ಞೂ, ಅಷ್ಟೇ. ನಮಗೆ ಟೈಮ್ ಆಯಿತು, ಬರ್ತೀವಿ.
ಆಯ್ತು ಸರ್, ಅಲ್ಲಿವರೆಗೂ ಬಿಟ್ಟು ಬರ್ತೀನಿ ನಡೀರಿ. ಸದ್ಯ ಹೆಂಗೋ ನೋಡಿದ ತಕ್ಷಣ ಉಪ್ಪಿನಕಾಯಿ ಆರ್ಡರ್ ಕೊಟ್ಟು ಹೋಗ್ತಾ ಇದಾರಲ್ಲ, ಯಾರನ್ನೂ ವಿಚಾರಿಸ್ಲೇ ಇಲ್ಲ ಊರಾಗೆ. ನಮ್ಮ ನೇತ್ರ ಸುಮ್ಮನೆ ಅವ್ರಿಗೆಲ್ಲರಿಗೂ ಫ್ರೀಯಾಗಿ ಉಪ್ಪಿನಕಾಯಿ ಕೊಟ್ಲು. ಹಳ್ಳಿಗೆ ವಿಚಾರಿಸ್ತಾರೆ ಅದು ಇದು ಅಂತಾನ. ಅಯ್ಯೋ, ಸುಮ್ಮನೆ ದುಡ್ಡೊಂದು ವ್ಯರ್ಥ ಆಯ್ತಲ್ಲ, ನೇತ್ರ ಬುದ್ಧಿನೇ ಇಲ್ವೇನಪ್ಪ. ಅಯ್ಯ, ಅವ್ರು ಬಂದಾಗ ಜನಗಳನ್ನ ಕೇಳ್ತಾರೆ, ಆಮೇಲೆ ಅವರು ಅದು ಇದು ಹೇಳಿದ್ರೆ ಆರ್ಡರ್ ಸಿಗಲ್ಲ ಅಂತಂದ್ಲು. ಈಗ ನೋಡು, ನಮ್ಮ ಉಪ್ಪಿನಕಾಯಿ ಶೆಡ್ ನೋಡಿ, ನಮ್ಮ ಉಪ್ಪಿನಕಾಯಿ ಟೇಸ್ಟ್ ನೋಡಿ ಅವರೇ ಆರ್ಡರ್ ಕೊಟ್ಟು ಹೋಗ್ತಾ ಇದ್ದಾರೆ. ಹ್ಮ್.
ಅಜ್ಜಿ ಅಜ್ಜಿ ನಿಮ್ದಿದೇ ಊರಾ?
ಹ್ಞೂ ಸಾ, ನಂದಿದೇ ಊರು. ಯಾಕೆ ಸರ್, ನೀವ್ಯಾರು?
ನಾವು ಬೆಂಗಳೂರವರು, ಉಪ್ಪಿನಕಾಯಿ ಫ್ಯಾಕ್ಟ್ರಿಯವರು. ಇಲ್ಲಿ ನೇತ್ರ ಮತ್ತು ಗೌರಿ ಅಂತ ಉಪ್ಪಿನಕಾಯಿ ಮಾಡ್ತಾರಲ್ಲ, ನೀವು ಅವ್ರ ಹತ್ರ ಉಪ್ಪಿನಕಾಯಿ ತಗೊತೀರಾ? ತಿಂದಿದ್ದೀರಾ?
ಅಜ್ಜಿ ಹೇಳಜ್ಜಿ, ತಿಂದಿದ್ಯಾ ತಾನೇ? ಟೇಸ್ಟ್ ಹೆಂಗಿರುತ್ತೆ? ಹಾ, ರುಚಿ ಹೆಂಗಿರುತ್ತೆ? ನೀನ್ ಎರಡೆರಡು ಪ್ಯಾಕೆಟ್ ಕೊಡಮ್ಮ, ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೆ. ಹಾ ಹ್ಞೂ ಸರ್, ಚೆನ್ನಾಗಿರುತ್ತೆ. ನಾವು ತಿಂದಿದೀವಿ, ಚೆನ್ನಾಗಿ ಮಾಡ್ತಾರೆ. ಹಾ, ಮೊದಲನೇ ಸಲ ಮಾತ್ರ ಚೆನ್ನಾಗಿರುತ್ತೆ ತಾನೇ? ಮೊದಲನೇ ಸಲ ಎರಡನೇ ಸಲ ಏನು ಬೇಡ, ಚೆನ್ನಾಗಿರುತ್ತೆ ಅಲ್ವಾ? ಹ್ಞೂ ಕಣೆ ನೇತ್ರ, ಚೆನ್ನಾಗಿರುತ್ತೆ. ಅದ್ರಲ್ಲಿ ಏನೈತೆ, ಚೆನ್ನಾಗಿರುತ್ತೆ ಸರ್.
ಹೌದೇನಮ್ಮ, ಸರಿ ಆಯಿತು, ನೀನು ಇನ್ನು ಹೋಗು. ಯಾಕೆ ಅವ್ರೇನೋ ಮೊದಲನೇ ಸಲ ಅಂತ ಏನೋ ಹೇಳಕ್ಕೆ ಬರ್ತಾಯಿದ್ರು, ಯಾಕೋ ತಡದ್ರಿ?
ಅದೇ ಸರ್, ಮೊದಲನೇ ಸಲ ತಿಂದಾಗ ಅವ್ರಿಗೆ ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು, ಅದನ್ನ ಹೇಳಕ್ ಬರ್ತಾ ಇದಾರೆ. ಆಮೇಲೆ ನಾವು ಸರ್ ಮಾಡ್ಕೊಂಡ್ವಿ.
ಹೌದಾ, ಸರಿ ಸರಿ ಆಯಿತು ಬಿಡಿ, ಮಿಸ್ಟೇಕ್ ಆಗುತ್ತೆ, ಅದನ್ನು ಸರಿ ಮಾಡಿಕೊಂಡು ಮಾಡ್ಕೊಂಡು ಹೋಗೋದೇ ಮನುಷ್ಯಕ್ಕೆ ಮನುಷ್ಯನ ಧರ್ಮ. ಹ್ಞೂ ಯಾರು ತಾನೇ ಮಿಸ್ಟೇಕ್ ಮಾಡಲ್ಲ ಹೇಳ್ರಿ, ಎಲ್ಲರೂ ಮಾಡೇ ಮಾಡ್ತಾರೆ.
ಹೌದು ಸರ್. ಇನ್ನು ಕೆಲವು ಮನೆ ಇದಾವೆ ಸರ್, ಅಲ್ಲೆಲ್ಲ ನಾನು ನಾವೇ ಉಪ್ಪಿನಕಾಯಿ ಕೊಡೋದು. ಈ ಊರಾಗ ಯಾವ ಮನೆ ಬೇಕಾದ್ರೂ ವಿಚಾರಿಸ್ರಿ, ಎಲ್ಲರೂ ಹೇಳೋದು ಇದೇನೆ, ಹಾ ಚೆನ್ನಾಗಿ ಮಾಡ್ತಾರೆ ಅಂತಾನ.
ಇರಲಿ ಬಿಡಿ, ಪರವಾಗಿಲ್ಲ. ಹ್ಞೂ ನಮಗೆ ಓ ನಂಬಿಕೆ ಇದೆ ನೀವು ಮಾಡ್ತೀರಾ ಅಂತನ. ನೀವು ಆ ನಂಬಿಕೆನೇ ಉಳಿಸ್ಕೊಂಡು ಹೋಗ್ರಿ. ಹ್ಞೂ ಸರಿ, ನಾವಿನ್ನು ಬರ್ತೀವಿ.
ಓಕೆ ಸರ್, ತುಂಬಾ thanks.
ಪರವಾಗಿಲ್ಲ ಬಿಡಮ್ಮ. ಹ್ಞೂ ಬಾರಪ್ಪ ಹೋಗೋಣ.
ಅಯ್ಯೋ ನೇತ್ರ, ನೇತ್ರ, ನಾನು ಅಜ್ಜಿ ಏನು ಹೇಳ್ತಾಳೋ ಏನೋ ಅಂತ ಗಾಬರಿ ಆಗ್ಬಿಟ್ಟಿದ್ದೆ. ಅದಕ್ಕೆ ಮತ್ತೀಗ ನಾನು ಹೋಗಿ ಹ್ಮ್ ಬಾಯಿ ಮುಚ್ಚಿದ್ದು. ಆ ಮುದುಕಿ ನೋಡು, ಮೊದಲನೇ ಸಲ ಅಂತ ಅಲ್ಲೇ ಹೇಳೋಕ್ ಹೋಗಿದ್ಲು. ಬೇರ್ಗಿದಿ ಆಗೋದೆಲ್ಲ ಹೇಳಿದ್ರೆ ಈ ಆರ್ಡರ್ ಕೊಡ್ತಿದ್ರೋ ಇಲ್ವಪ್ಪ? ಕೊಡ್ತಿದ್ರು ಅನ್ಸುತ್ತೆ, ಯಾಕಂದ್ರೆ ಮೊದಲನೇ ಸಲ ಮಿಸ್ಟೇಕ್ ಆಗುತ್ತೆ, ಎರಡನೇ ಸಲ ನಂಗೆ ಆಗಲ್ಲ ಅಂತ ಹೇಳಿದ್ರಲ್ಲ ಅವರೇನೆ. ಹೆಂಗೋ ಸದ್ಯ ಬಿಡು. ಹ್ಮ್ ಒಂದ್ ಅಜ್ಜಿನ ವಿಚಾರಿಸಿದ್ರೆ ಇನ್ನೂ ಅಲ್ಲಿ ಯಾರನ್ನ ಕೇಳ್ಕೊಂಡು ಹೋಗ್ತಾರೆ ಅನ್ಸುತ್ತೆ, ಕೇಳ್ಕೊಂಡು ಹೋಗ್ಲಿ ಬಿಡು. ನೀ ನೋಡೋಣ, ಅಲ್ಲಿ ಯಾರ ಮನೆಗಾದ್ರೂ ಹೋಗಿ ಕೇಳ್ತಾರೇನೋ ಅಂತ ಹಿಂದೆನೆ ಹೋಗೋಣ. ಏ ಹಿಂದೆ ಹೋದ್ರೆ ಅನುಮಾನ ಬರುತ್ತೆ, ಬೇಡ ಸುಮ್ಮನೆ. ಓ ಸುಮ್ಮನೆ ನಾವ್ ಇತ್ಲ ಬಂದ್ವಿ ಸರ್ ಅಂತ ಅನ್ನಾನ ಅಷ್ಟೇನೆ, ಅಲ್ಲೆಲ್ಲ ಆದ್ರೂ ನಿಂತ್ಕಮ್ಮನ ಸುಮ್ಮನೆ. ಹಂಗಂತೀಯ? ಸರಿ ಆಯ್ತು ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.